ಜನವರಿ ಆರಕ್ಕೆ ಡಿಕೆ ಶಿವಕುಮಾರ್ ಪಟ್ಟಾಭಿಷೇಕ ಎಂಬಂತ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾವಣಗೆರೆಯಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ನಮ್ಮ ಆರಾಧ್ಯ ದೈವ, ಅದರಲ್ಲಿ ಎರಡನೇ ಮಾತಿಲ್ಲ. ಡಿಸೆಂಬರ್ ಆರು ಒಂಬತ್ತು ಡಿಕೆಶಿ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ರೆ ಖುಷಿಯಾಗುವವರಲ್ಲಿ ಮೊದಲಿಗನು ನಾನೇ. ಇಕ್ಬಾಲ್ ಹುಸೇನ್ ಅವರದ್ದು ವೈಯಕ್ತಿಕ ಅಭಿಪ್ರಾಯ. ಸಿಎಂ ಕುರ್ಚಿ ಖಾಲಿ ಇದ್ದಾಗ ಕರೆಕ್ಟ್ ಆಗಿ ಉತ್ತರ ಕೊಡ್ತೇನೆ. ಡಿಸೆಂಬರ್ ಮುಗಿಯೋವರೆಗೆ ನಾನು ಉತ್ತರ ಕೊಡೋದಿಲ್ಲ. ಜನವರಿಗೆ ಸಂಕ್ರಾಂತಿ ಬರುತ್ತೆ, ಎಲ್ರಿಗೂ ಒಳ್ಳೆಯದಾಗತ್ತೆ, ಕಾಯಿರಿ, ಜನವರಿಯಲ್ಲಿ ನಾನು ಮಾತನಾಡ್ತೇನೆ ಅಂತ ಹೇಳಿದ್ರು. ವರದಿ Nallur Mohammed Asif, A B News Kannada, Davanagere.
ಅಂತಂದು ಹೇಳ್ತಾರೆ ಸರ್.
ರೀ, ಈಗ ನೀವೆಲ್ಲ ಬಂದಿದ್ದೀರಿ ನಮ್ಮ ಆಫೀಸ್ಗೆ. ನಾರ್ಮಲ್ ಏನು ಮಾಡ್ತೀವಿ, ಊಟದ ಟೈಮಿಗೆ ಬಂದರೆ ನಿಮ್ಗೆ ಊಟ ಮಾಡಿಸ್ತೀನಿ, ತಿಂಡಿ ಟೈಮಿಗೆ ಬಂದರೆ ತಿಂಡಿ ಮಾಡಿಸ್ತೀನಿ. ಈ ಮಧ್ಯಾಹ್ನ ಊಟದ ಟೈಮಲ್ಲಿ ಬಂದಾಗ ಊಟ ಮಾಡಿಸಿ ಕಳಿಸಿದ್ರೆ ಅದೇನೋ ಮೀಡಿಯಾದವ್ರಿಗೆ ಪಾರ್ಟಿ ಕೊಟ್ಟರು ಅಂದರೆ ಅಪಾರ್ಥ ಯಾಕೆ ತಿಳ್ಕೊಂತೀರಿ? ಡಿನ್ನರು, ಊಟ, ತಿಂಡಿ ಅವೆಲ್ಲ ಸಾಮಾನ್ಯ ಒಂದು ವಿಶ್ವಾಸ ಕೂಟ ಅಂತಾರೆ ಅದಕ್ಕೆ. ಸೇರಿರ್ತಾರೆ ಸಹಜ ಮನುಷ್ಯನ ಕೂಡ. ಈ ಸೆಷನ್ ನಡೆಯೋ ಸಂದರ್ಭದಲ್ಲಿ ನನ್ನ ರೂಮಲ್ಲಿ ದಿನ ಹದಿನೈದು ಇಪ್ಪತ್ತು ಜನ ಎಮ್ ಎಲ್ ಎ ಊಟ ಮಾಡ್ತೀವಿ ಡೈಲಿ. ಒಂದಿನ ನೀವು ಕರೆದ್ರೆ ಅಲ್ಲಿ ಹೋಗ್ತೀವಿ, ಯಾವ ಯಾರು ಕರೆದಲ್ಲೇ ಹೋಗ್ತೀವಿ ನಮ್ಮ ಮನೆಗೆ ಇರ್ತೀವಿ, ಇನ್ನೊಬ್ಬರು ರೂಮಲ್ಲಿ ಇರ್ತೀವಿ. ಎಲ್ಲ ನಮ್ಮ ವಿಶ್ವಾಸದಲ್ಲಿದ್ದೀವಿ. ಹಂಗಾಗಿ ಇಪ್ಪತ್ತು ಜನ ಮೂವತ್ತು ಜನ ಸೇರೋದು ಸಹಜ. ಅದಕ್ಕೆ ನೀವು ತಪ್ಪಾಗಿ ತಿಳ್ಕೊಂಡ್ರೆ ಉತ್ತರ ಏನು ಕೊಡೋದು?
ಅಲ್ಲ, ಯತೀಂದ್ರ ಹೇಳಿಕೆ ನಂತರದಲ್ಲಿ ಸೇರ್ಕೊಳ್ಳೋಂಥದ್ದು ಇದೆಯಲ್ಲ.
ಈ ಹೋದ ಸೆಷನ್ನಲ್ಲೂ ಸೇರಿರೋ ತಮಗೆ ಮಾಹಿತಿ ಇರಬೇಕು ಅನಿಸುತ್ತೆ. ಅವಾಗ ಯತೀಂದ್ರ ಅವ್ರ ಹೇಳಿಕೆನೇ ಇದ್ದಿಲ್ಲಲ್ಲ, ಮತ್ತೆ
ಬಟ್ ಈಗ ಸೇಮ್ ಮಾಡಲೇಬೇಕಂತ ಮಾಡಿದ್ದೀರಲ್ಲ.
ಖಾಲಿ ಇದೆಯಾ ಕುರ್ಚಿ?
ಇಕ್ಬಾಲ್ ಅವರು
ಸರ್, ನೀವು ಡೆಲ್ಲಿಗೆ ಹೋಗ್ತಿದ್ದೀರಾ ಸರ್?
ಇಲ್ಲ, ಹೋದರೆ ಇವತ್ತು ಹೋಗ್ಬೇಕಿತ್ತು, ಹೋಗ್ತಾ ಇಲ್ಲ. ಇಲ್ಲಿ ನಂದೊಂದು ಆರಾಧ್ಯ ದೇವ ಗಣಪತಿದೊಂದು ಕಾರ್ತಿಕ ಇದೆ, ಅದ ಕಾರಣ ಹೋಗ್ತಾ ಇಲ್ಲ.
C M D C M ಎಲ್ಲ ಹೊರಟಿದ್ದಾರೆ ಡೆಲ್ಲಿಗೆ ಇವತ್ತು.
ಅದು ಇದು ಎಂಥದೊಂದು ಚಳುವಳಿ ಇದೆಯಲ್ಲ, ವೋಟ್ ಚೋರಿ ಚಳುವಳಿ ವಿಷಯವಾಗಿ ಹೋಗ್ತಾ ಇದ್ದಾರೆ ಅಷ್ಟೇ.
ಇಕ್ಬಾಲ್ ಅವರು ಆರನೇ ತಾರೀಕು ಸಿ ಎಂ ಆಗ್ತಾರೆ ಅಂತ.
ಇಕ್ಬಾಲ್ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಆರು ಮತ್ತೆ ಒಂಬತ್ತು ಡಿ ಕೆ she ಅವ್ರ ಲಕ್ಕಿ ನಂಬರ್ ಅಂತ ಹೇಳ್ತಿದ್ದಾರೆ.
ಹೌದು, ಆರು ಒಂಬತ್ತು ಪ್ರಮಾಣವಚನ ಅವ್ರು ತಗೊಂತಾರೆ ಅಂತ ಹೇಳಿದ್ರೆ ಮೊದಲಿಗನೇ ನಾನು ಖುಷಿ ಪಡೋದ್ರಲ್ಲಿ.
ಹಾಂ,
ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಇದೆ. ಆಯಿತು ಅಂದರೆ ನಾನೇ ಮೊದಲನೇಗ ಖುಷಿ ಆಗಾದ್ರೆ ಮೊದಲನೇಗ ನಾನೇ.
ಅಂದ್ರೆ ಆಗೋ ಸೂಚನೆ ಎಲ್ಲ ಸಿಕ್ಕಿದೆ ಸರ್.
ಈಗ ನೋಡಿ, ನೀವೇನೇ ಮಾಡಿ ಏನೇ ಕೇಳಿ ಸಿ ಎಮ್ ಕುರ್ಚಿ ಖಾಲಿ ಆದಾಗ ಬಂದರೆ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡ್ತೀನಿ. ಈಗ ಸಿ ಎಮ್ ಕುರ್ಚಿ ಖಾಲಿ ಇಲ್ದಾಗ ನೀವು ಏನೇ ಮಾಡೋದು ಏನೇ ಕೇಳಿದ್ರು ಅದಕ್ಕೆ ಉತ್ತರ ಎಲ್ಲಿಂದ ಬರುತ್ತೆ? ಬರೋದಿಲ್ಲ. ಹಾಗಾಗಿ ಇದು ಅನವ ಅವಶ್ಯಕತೆ ಇಲ್ಲದ ಚರ್ಚೆ. ನಾವು ಆಗಲಿ ನೀವಾಗಲಿ ಅಥವಾ ಇನ್ನೊಬ್ಬರು ಯಾರೇ ಮಾಡಿದ್ರು
ಅಲ್ಲ, ಸಂಕ್ರಾಂತಿ ಒಳಗೆ D K she C M ಆಗ್ತಾರೆ ಅಂತ ನಿಮ್ಮ ಪಕ್ಷದವರು ಹೇಳ್ತಾ ಇದ್ದಾರೆ.
ಆಗ್ಲಲ್ಲ. ಸಂಕ್ರಾಂತಿ ಒಳಗಾಗೋದೇನು, ನಾಳೆ ವಾರ ಸೆಷನ್ ಇದೆ, ಅದರೊಳಗಾದ್ರೂ ನಾವು ಖುಷಿನೇ ಪಡೋದು ನಾನೇ ಮೊದಲಿಗ. ನೀವು ಯಾಕೆಂದ್ರೆ ಮುಂಚಿಂದ ನಿಮ್ಗೆ ಹೇಳ್ಕೊಂತ ಬಂದೆ. ಆದರೆ ಈ ಮುಖ್ಯಮಂತ್ರಿ ವಿಷಯನ ನಾನು ಡಿಸೆಂಬರ್ ಮುಗಿಯೋವರೆಗೆ ಮಾತಾಡಲ್ಲ ಅಂತ ಹೇಳಿರೋದ್ರಿಂದ ನಿಮಗೆ ಅದಕ್ಕೆಲ್ಲ ಜನವರಿ ರಿಪ್ಲೈ ಕೊಡ್ತೀನಿ. ಸಂಕ್ರಾಂತಿ ಬರ್ತಿದೆ, ಎಲ್ರಿಗೂ ಒಳ್ಳೇದಾಗ್ತದೆ, ಸ್ವಲ್ಪ ಸಮಾಧಾನ ಕಾಯಿರಿ.
ಅಲ್ಲ ಸರ್,
ಎಸ್ ವಿ ಒಂದು
ಅಲ್ಲ, ಯತೀಂದ್ರ ಅವರ ಹೇಳಿಕೆಗೆ
ಯತಿ ಅಲ್ಲ ಸರ್,
ಹೇಳ್ಬಿಡಿ ಸರ್, ಎಸ್ ವಿ ಒಂದು ಹೇಳ್ಬಿಡಿ ಸರ್.
ಏನು ಹೇಳಿಕೆ ಕೊಡ್ತೀರಾ ಸರ್? ಯತಿ
ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹೆಂಗೆ ಅಂತ?
ಜನವರಿ ಯಾವಾಗ ಯಾವಾಗ ಬರುತ್ತೋ ಅವಾಗ ಯಾವಾಗ ಇರ್ತದೆ.
ಅಲ್ಲ, ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ವರೆಗೂ ಏನು ಮಾತಾಡಲ್ಲ.
ಜ ಅದೇ ಈ ಈ ವರ್ಷನೇ, ಈ ವರ್ಷ ಡಿಸೆಂಬರ್ ಮುಗೀಲಿ ಅಂತ ಹೇಳಿದ್ದೀನಪ್ಪ.
ಅದೇ ಈ ವರ್ಷ
ಮುಂದಿನ ವರ್ಷ ಏನು ಹೊಸ ವರ್ಷ ಜನವರಿ ಬರುತ್ತಲ್ಲ, ಆ ಟೈಮಲ್ಲಿ ಮಾತಾಡ್ತೀನಿ.
ಇಪ್ಪತ್ತಾರು ಟೈಮಲ್ಲಿ
ಹ್ಞೂ ಮತ್ತೆ ಅವಾಗ ಚೇಂಜ್ ಆದ್ವಿ ಅಂತ ನೀವು
ಎಲ್ಲ ಅದಕ್ಕೆ ಹೇಳಿದೆ ಸರ್. ಈಗ
ಬೇರೆ
ಸರ್, ಯತೀಂದ್ರ ಅವರು ಇವಾಗ ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್ ಬಹಿರಂಗವಾಗಿ,
ಯತೀಂದ್ರ ಅವರ ಹೇಳಿಕೆಗೆ
ಏನು ಸರ್ ಅಷ್ಟು ಸ್ಟ್ರಾಂಗಾಗಿ ಹೇಳ್ತಿದ್ರು?
ಆದ್ರೆ ಯಾವುದೇ ರೀತಿ ಅಂತ ಒಂದು ಕ್ರಮ ತಗೊಂತಿಲ್ಲ. ನಿಮ್ಮ ಮೇಲೆ ನೋಟಿಸ್ ಎಲ್ಲ ಕೊಡ್ತಾರೆ, ನೀವೇನಾದ್ರು ಮಾತಾಡಿದ್ರೆ ಅಂತ ನೋಟಿಸ್ ಕೊಡ್ತಾರೆ.
ಮೊನ್ನೆ ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು ಹೇಳಿದ್ದಾರೆ, ಯತೀಂದ್ರ ಅವ್ರ ಬಗ್ಗೆ ಗಮನ ಹರಿಸಿದ್ದೀನಿ, ಅದನ್ನು ಹೈಕಮಾಂಡ್ ಮುಟ್ಟಿಸ್ತೀನಿ ಅಂತ ಹೇಳಿದ್ದಾರೆ.
ಸಿ ಎಂ ಮಗ ಅಂತ ಏನಾದ್ರು ಸುಮ್ಮನೆ ಇದಾರೆ ಸರ್ ಅಂತ?
ಈಗ ಹೈಕಮಾಂಡ್ ಏನು ಸೂಚನೆ ಕೊಡುತ್ತೋ ಅದನ್ನು ಮಾಡ್ತಾರೆ. ಈಗ ಯತೀಂದ್ರ ಅವ್ರು ಮಾತಾಡೋದು ತಪ್ಪೆ, ನಾನು ಮಾತಾಡೋದು ತಪ್ಪೆ, ಯಾರೇ ಮಾತಾಡೋದು ತಪ್ಪೆ. ಈ ಹಿಂದೆ ಮಾತಾಡಿರೋರು ಅನುಭವಿಸಿರೋ ತಾವೆಲ್ಲ ನೋಡಿದ್ದೀರಿ. ಹಾಗಾಗಿ ಯಾರು ಮಾತಾಡಿದ್ರು ತಪ್ಪಿದೆ.
ಅಲ್ಲ ಸರ್, ಇಲ್ಲಿ ಕೆ ಪಿ ಸಿ ಸಿಯಿಂದ ಅವರು ನೋಟಿಸ್ ಕೊಡುವಂಥದ್ದು ಮತ್ತೆ ಶಿಸ್ತು ಕ್ರಮ ತಗೊಳ್ಳೋಂಥದ್ದು ಏನಿಲ್ಲ ಸರ್.
ಕೆ ಪಿ ಕೆ ಪಿ
ಯಾಕಂದ್ರೆ ನಿಮಗೆ ಕೊಟ್ಟಿದ್ದಾರೆ, ಇಲ್ಲಿ ರಾಜ್ಯದಿಂದನೇ ಕೊಟ್ಟಿದ್ದಾರೆ ನಿಮಗೂ ಕೂಡ.
ಈಗ ಕೆ ಪಿ ಸಿ ಸಿಯಿಂದ ಕೊಡ್ತಾರೆ ಅಂದರೆ ಅದೊಂದು ವಿಂಗ್ ಇದೆ, ಶಿಸ್ತು ಪಾಲನಾ ಸಮಿತಿ, ಅವ್ರು ಕೊಡಬೇಕದು. ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಸಂಬಂಧಪಟ್ಟಿದ್ದಲ್ಲ ಅದು. ಶಿಸ್ತು ಪಾಲನಾ ಸಮಿತಿಯವ್ರನ್ನ ಒಂದು ಸತಿ ನೀವು ಕ್ವಶನ್ ಹೋಗಿ ಕೇಳಿದ್ರೆ ಉತ್ತಮ ಆಗ್ತದೆ. ಎಲ್ರಿಗೂ ಹಿಂಗೆ ನೋಟಿಸ್ ಕೊಡ್ತಿದ್ರೆ ಇವ್ರಿಗೆ ಯಾಕೆ ಕೊಡ್ತಿಲ್ಲ ಅನ್ನೋ ನೀವು ಅವ್ರನ್ನ ಹೋಗಿ ಕೇಳಿದ್ರೆ ಅವ್ರು ಕರೆಕ್ಟಾಗಿ ಉತ್ತರ ಕೊಡ್ತಾರೆ. ಮುಖ್ಯಮಂತ್ರಿ ಮಗ ಅಂತ ಕೊಟ್ಟಿಲ್ವಾ, ಯಾಕೆ ಕಾರಣಕ್ಕೆ ಕೊಟ್ಟಿಲ್ಲ ಅಂತೇಳಿ. ನಾನು ನೆನ್ನೆನೂ ಹೇಳಿದ್ದೀನಿ, ನಾವು ಮುಖ್ಯಮಂತ್ರಿ ಮಗನೇ ಅಂತ. ತಾವು ನೋಡಿದ್ರೆಲ್ಲ ಗೊತ್ತಿಲ್ಲ ಮಾಧ್ಯಮದಲ್ಲಿ.
ನೋಡಿ ನೋಡಿ ಜಸ್ಟ್
ಜೆ ಎಚ್ ಪಟೇಲ್ರು ನಮ್ಮ ದೊಡ್ಡಪ್ಪ ಅಂತ ಹೇಳಿದ್ದೀನಿ. ನಮ್ಮ ಚನ್ನಗಿರಿಯಿಂದ ಮುಖ್ಯಮಂತ್ರಿ ಕೊಟ್ಟಂಥ ಊರು. ಹಾಂ, ಯಾಕೆ ನಾವು ಮುಖ್ಯಮಂತ್ರಿ ಮಕ್ಕಳಲ್ವ ಹಂಗಾರೆ? ಹಂಗೆಲ್ಲ ಅಲ್ಲ, ಯಾರಿಗಾದ್ರೂ ನೋಟಿಸ್ ಕೊಡ್ತದೆ ಹೈಕಮಾಂಡು. ಮುಂದಿಂದ ಅವ್ರಿಗೆ ಏನು ಕ್ರಮ ತಗೋದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನೀವು ಸಂಬಂಧಪಟ್ಟವ್ರನ್ನ ಹೋಗಿ ಕೇಳಿದ್ರೆ ಉತ್ತಮ.
ಜನವರಿ ಹದಿನಾಲ್ಕು ನಂತರದಲ್ಲಿ ಸಂಕ್ರಾಂತಿ ಹೊಸ ಬದಲಾವಣೆ ಆಗುತ್ತೆ.
ಮಾತಾಡೋಣ, ಜನವರಿ ಬರಲಿ ಮಾತಾಡೋಣ, ಟೈಮ್ ಇದೆ.
ಭಾಳ ದಿವಸ ಏನಿಲ್ಲ ಸರ್,
ಆಯಿತು,
ಒಟ್ಟು ಖುಷಿ ಸುದ್ದಿ ಇದೆ ಸರ್ ಅವಾಗ.
ಖುಷಿ ಇದೆ.
ಜನವರಿ ಸಂಕ್ರಾಂತಿ ಖುಷಿ ಇರಲೇಬೇಕಲ್ಲ, ಸೂರ್ಯ ಪಥ ಬದಲಾವಣೆ ಆಗ್ತಾನೆ.
ಸರ್ ಜಿ
ರಾಜ್ಯದಲ್ಲಿ ಕೂಡ ಬದಲಾವಣೆ ಆಗ್ಬೋದಾಗಿದೆ.
ಅಂದ್ರೆ ಅಲ್ಲ, ಕಾಂಗ್ರೆಸ್ನಲ್ಲೂ ಮತ ಬದಲಾವಣೆ ಆಗುತ್ತೆ ಸರ್ ಸೂರ್ಯ.
ಸೂರ್ಯ ಬದಲಾವಣೆ ಆಗೋದ್ರ ಬಗ್ಗೆ ಮಾತಾಡ್ಬೋದು. ಕಾಂಗ್ರೆಸ್ನಲ್ಲಿ ಸೂರ್ಯ ಇಲ್ಲ, ಇಲ್ಲಿರೋದೇನು ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ನಾವುಗಳಿರೋದಿಲ್ಲಿ. ಸೂರ್ಯ ಚಂದ್ರ ಇರೋದಲ್ಲಿ.
ಶಿವಗಂಗಾ ಬಸವರಾಜ್ ಅವರಿಗೆ ಡಿ ಕೆ ಶಿನೇ ಸೂರ್ಯ.
ಡಿ ಕೆ ಶಿವಕುಮಾರ್ ಆರಾಧ್ಯ ದೈವ, ಅದ್ರಾಗೆ ಎರಡನೇ ಮಾತಿಲ್ಲ.
ರಕ್ತದಲ್ಲಿ ಬರ್ದು ಕೊಡ್ತೀವಿ ಅಂತ ಬೇರೆ ಹೇಳಿದ್ರು.
ಹ್ಞೂ ಅದು ಸತ್ಯನೇ, ಅದನ್ನ ಒಪ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ಡಿಸೆಂಬರ್ಗೆ ಅದು ಒಣಗಿದೆಯೋ ಆರಿದೆಯೋ ಏನೋ ಅನ್ನೋದು ನೋಡೋಣ ರಕ್ತ, ಅದಕ್ಕೆ ಜನವರಿಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಮಾತಾಡ್ತೀನಿ.
ಸರ್ ಇಲ್ಲಿ ಜಿಲ್ಲೆಯಲ್ಲಿ ಸಚಿವರು ಬೆಂಬಲಿಗರಿಗೆ ಮಾತ್ರ ಒಂದು ಉನ್ನತ ಹುದ್ದೆ ಕೊಡ್ತಾ ಇದ್ದಾರೆ, ಉನ್ನತ ಎಲ್ಲ ಕೊಡ್ತಿದ್ದಾರೆ.
ಅದನ್ನು ಮೊನ್ನೆ ವಿರೋಧ ಮಾಡಿದ್ದೀನಿ. ಈಗ ಮೊನ್ನೆ ಡಿ ಸಿ ಸಿ ಬ್ಯಾಂಕಲ್ಲಿ ಅಪೆಕ್ಸ್ ಬ್ಯಾಂಕಿಗೆ ಒಬ್ಬ ಜ ಪ್ರತಿನಿಧಿ ಡಿ ಸಿ ಸಿಯಿಂದ ಕಳಿಸೋದಿತ್ತು, ಅದನ್ನು ದಾವಣಗೆರೆ ತಾಲೂಕಿನವ್ರಿಗೆ ಕೊಟ್ಟರು. ಒಂದೇನಪ್ಪ ಅಂದರೆ ಮುದೇಗೌಡರು ಗಿರೀಶ್ ಅಂತ ನಮ್ಮ ಸಹೋದರರೇ. ಈಗ ನಮ್ಮ ಸಹೋದರಂಗೆ ಕೊಟ್ಟರು ಅಂತ ನಾನು ಸಂತೋಷ ಪಡೋದಲ್ಲ. ಜಿಲ್ಲೆಯಲ್ಲಿ ಎಲ್ಲ ಶಾಸಕರು ಗಮನಕ್ಕೆ ತಂದು ಯಾರ್ಯಾರಿಗೆ ಯಾವ್ದ್ಯಾವ್ದು ಕೊಡೋಕ್ಕೆ ಸಾಧ್ಯನೋ ಅದು ತಾಲೂಕು ವೈಸ್ ಕೊಟ್ಟರೆ ಪಕ್ಷ ಬಲಪಡಿಸ್ಬೋದು. ಎಲ್ಲದನ್ನು ಈಗ ಕೆಲವು ನಾಮಿ ನಾಮಿನಿಗಳಿದೆ, ಸರ್ಕಾರ ನಾಮಿನಿಗಳು ಡಿ ಸಿ ಸಿ ಬ್ಯಾಂಕ್, ಅದನ್ನು ಅವರ ಕಾನ್ಸ್ಟಿಟ್ಯೂನ್ಸಿ.